ನಮಸ್ತೆ chelur NEWS ಕನ್ನಡಕ್ಕೆ ಸ್ವಾಗತ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಚೇಳೂರು ತಾಲೂಕು 2024-25ನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮಕ್ಕೆ bagepalli ವಿಧಾನಸಭಾ ಕ್ಷೇತ್ರದ ಶಾಸಕರು, ಶಿಕ್ಷಣ ಪ್ರೇಮಿಗಳೂ ಆದ ಎಸ್ ಎನ್ ಸುಬ್ಬಾರೆಡ್ಡಿರವರು ಚೇಳೂರು ಪಟ್ಟಣದ ಸರ್ಕಾರಿ ಪ್ರೌಢಶಾಲಾ ಆವರಣಕ್ಕೆ ವೇದಿಕೆಗೆ ಆಗಮಿಸಿದಾಗ ಶಿಕ್ಷಣ ಇಲಾಖೆಯವರು ಮತ್ತು ಜನಪ್ರತಿನಿಧಿಗಳು ಹಾಗೂ ಅವರ ಹಿತೈಷಿಗಳು ಅಭೂತಪೂರ್ವ ಸ್ವಾಗತ ಕೋರಿ ಬರಮಾಡಿಕೊಂಡರು. ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಕಂಪ್ಯೂಟರ್ ಸ್ಮಾರ್ಟ್ ಕ್ಲಾಸ್ ರೂಮ್ ಮತ್ತು ಗಣಿತ ಮತ್ತು ವಿಜ್ಞಾನ ಪ್ರಯೋಗಾಲಯ ಕೊಠಡಿಗಳನ್ನು ಲೋಕಾರ್ಪಣೆ ಮಾಡಿ ಶಾಲಾಡಳಿತಕ್ಕೆ ಹಸ್ತಾಂತರ ಮಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ ಭಾಷಣವನ್ನು PDO ವೆಂಕಟಾಚಲಪತಿರವರು ನೆರವೇರಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು BEO N Venkateshappa ನುಡಿದರು. ವಿದ್ಯಾರ್ಥಿಗಳಿಗೆ ಚೇಳೂರು ವೃತ್ತ ಆರಕ್ಷಕ ನಿರೀಕ್ಷಕರಾದ ಜನಾರ್ದನ್ ರವರು ಪ್ರೋತ್ಸಾಹ ನುಡಿಗಳನ್ನು ನುಡಿದು ಹುರಿದುಂಬಿಸಿದರು. ಚೇಳೂರು ವ್ಯಾಪ್ತಿಯ 13 ಪ್ರೌಢಶಾಲೆಗಳು ಇದ್ದು, ಇವುಗಳಲ್ಲಿ 541 SSLC ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆ ಬರೆಯುತ್ತಿದ್ದು, SSLC ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅಭ್ಯಾಸ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ಆಯಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಿಗೆ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಹಸ್ತಾಂತರ ಮಾಡಿ ಶುಭ ಕೋರಿದರು. ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಜೀಲಾನ್ ಪಾಷಾ ಮತ್ತು ಅವರ ಸಹೋದ್ಯೋಗಿಗಳು ಆಯೋಜಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದ ಶ್ರೀಮತಿ ಕೌಸರ್ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶ್ರೀನಿವಾಸುಲ್ ನಾಯ್ಡು, PSI Harish, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪೇಂಟರ್ ರಾಮು, ಶಿಕ್ಷಣ ಇಲಾಖೆಯ ECO Ravikumar, Manjunath, BRP Shivappa, ಪಟ್ಟಣದ ಮುಖಂಡರಾದ PR Chalam, Surendra Jalari, KG Venkataramana, Kaddilu Venkataramana, HV Narayanaswamy, Prashant, ವಿವಿಧ ಶಾಲೆಯ ಮುಖ್ಯೋಪಾಧ್ಯಾಯರು, ಸಹಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ವಿದ್ಯಾರ್ಥಿಗಳ ಉತ್ತೀರ್ಣತೆಯ ಆಶಯದೊಂದಿಗೆ ಮಾನ್ಯ ಜನಪ್ರಿಯ ಹಾಗೂ ಜನನಾಯಕರಾಗಿರ್ತಕ್ಕಂತಹ ಶ್ರೀಯುತ sn subbareddy ಅವರ ಸಹಕಾರ, ಸಹಾಯ ಮತ್ತು ಮಾರ್ಗದರ್ಶನದೊಂದಿಗೆ bagepalli ಹಾಗೂ chelur ತಾಲೂಕುಗಳಲ್ಲಿ ವಿಶೇಷ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ವಿಶೇಷ ಶೈಕ್ಷಣಿಕ ಹಾಗೂ ಪ್ರೇರಣಾ ಕಾರ್ಯಕ್ರಮದಲ್ಲಿ SSLC ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು, ಶಾಲಾ ಮುಖ್ಯ ಶಿಕ್ಷಕರು ಸಹಾಯಕರ 100ರಷ್ಟು ಸಾಧನೆಗೆ ಸಹಕರಿಸಲು ತಮ್ಮೆಲ್ಲರಲ್ಲಿ ಕೋರಲಾಗಿದೆ. ಜನಸೇವೆಯೇ ದೇವರ ಸೇವೆ ಎಂಬ ಧ್ಯೇಯ ವಾಕ್ಯದಂತೆ ತಾಲೂಕಿನಲ್ಲಿ ಸ್ವಂತ ಖರ್ಚಿನಲ್ಲಿ ಅನೇಕ ಆರೋಗ್ಯ ಸೇವೆಗಳು, ಉಚಿತ ಸಾಮೂಹಿಕ ವಿವಾಹಗಳು ಹಾಗೂ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಭಾಗ್ಯಗಳ ಜೊತೆಗೆ ಶಿಕ್ಷಣವೇ ಶಕ್ತಿ ಎಂಬಂತೆ ಜನರ ಜೀವನ ಸಾಧನೆಗೆ ಇರುವ ಏಕೈಕ ಮಾರ್ಗವೆಂದರೆ ಶಿಕ್ಷಣ ಎಂಬುದನ್ನು ಶ್ರೀಯುತರು ಬಲವಾಗಿ ನಂಬಿಕೆ. ಪ್ರಶಾಂತಿ ವಿದ್ಯಾರ್ಥಿನಿಯಾಗಿರ್ತಕ್ಕಂತಹ ಮೇಘನಾ ಮತ್ತು ತಂಡದವರು ಬಂದು ಪ್ರಾರ್ಥನೆ ನಡೆಸಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಅಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಆತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿ.
ಅಂದ್ರೆ ಯಾವುದೂ ತೋರಿಸಲ್ಲ. ಅಂದ್ರೆ ತಾಯಿ ತಂದೆಗೆ ತಮ್ಮ ಮಕ್ಕಳ ಬಗ್ಗೆ ಹೆಮ್ಮೆ ವಿಚಾರ ಹೇಳ್ಕೋಬೇಕು ಅಂತ ಆಸೆ ಇರುತ್ತೆ. ಅದನ್ನು ಪೂರೈಸಬೇಕಾದ್ದು ತಮ್ಮ ಜವಾಬ್ದಾರಿ. ಅದು ಮಾಡಿದಾಗ ಮಾತ್ರ ನಿಮ್ಮ ಜೀವನ ಸಾರ್ಥಕ ಆಗೋದು. ನಾನೇನ್ ನಿಮ್ಮನ್ನು ಒಂದೇ ಸಲ ಇದು ಮಾಡಿ ಅಂತಿಲ್ಲ, ಹಂತ ಹಂತವಾಗಿ ನಿಮಗೆ ಓದಬೇಕು, ಹೆಂಗಿರ್ಬೇಕು ಓದೋದ್ರಲ್ಲಿ. ಇವತ್ತು 2 ಸಬ್ಜೆಕ್ಟ್ ಮುಗಿಸ್ದೆ. ಆ 2 ಸಬ್ಜೆಕ್ಟ್ ಹೆಂಗಿರ್ಬೇಕಂದ್ರೆ ಅದು ಕಂಪ್ಲೀಟ್ ಫೀಲ್ ಆಗ್ಬೇಕು ಮೈಂಡಲ್ಲಿ. ನಾಳೆ ದಿವಸ ನೀವು ಯಾವುದೇ ಕಾರಣಕ್ಕೆ ಬೈ ಹಾರ್ಟ್ ಮಾಡಕ್ಕೆ ಹೋಗ್ಬೇಡಿ. ಬೈ ಹಾರ್ಟ್ ಮಾಡಿದ್ರೆ ಅದು ಹೋಯ್ತು ಅಂತ ಲೆಕ್ಕ. ಈಗ ಬೇಸರ ಮಾಡ್ಕೊಂಡು ಈಗ ಒಂದು ಮಗು ಮಾತನಾಡ್ತಾ ಇತ್ತು. ಆ ಮಗು I think ಸ್ವಲ್ಪ ಬೈ ಹಾರ್ಟ್ ಮಾಡ್ಕೊಂಡು ಬಂದು ಮಾತನಾಡೋದು ಇಲ್ಲಿ ಅವಾಗಲೇ ಗೊತ್ತಾಗುತ್ತೆ. ಬೈ ಹಾರ್ಟ್ ಮಾಡಬೇಡಿ. ಬೈ ಹಾರ್ಟ್ ಮಾಡಿದ್ರೆ ಆ ಸ್ಟೇಜ್ ಮೇಲೆ ನೀವು ಎಕ್ಸಾಮ್ ಪೆನ್ ತಗೊಂಡ ತಕ್ಷಣ ಆ ಭಯಕ್ಕೆ ಎಲ್ಲ ಮರ್ತೋಗ್ಬಿಡ್ತೀರ, ಏನು ಜ್ಞಾಪಕ ಇರಲ್ಲ ನಿಮಗೆ. ನಿಮಗೆ ಆ ಓದಿರೋದು ನೀವು ಯಾವ ಕ್ವಶನ್ಗೆ ಆನ್ಸರ್ ಮಾಡೋ ಕೆಪಾಸಿಟಿ ನಿಮ್ಮಲ್ಲಿ ಇರಬೇಕಾಗುತ್ತೆ. ದಯವಿಟ್ಟು, ಯಾಕಂದ್ರೆ ನಾನು ಇವತ್ತು ಯಾಕೆ ನಿಮಗೆ ತಪ್ಪು ತಿಳ್ಕೊಳ್ಬೇಡಿ. ನನಗೆ ಕಾಂಗ್ರೆಸ್ ಎಲ್ಲ ಮೀಟಿಂಗ್ ಇವತ್ತು ನಮ್ಮ ಹೈಕಮಾಂಡ್ ಎಲ್ಲ ಬಂದಿದೆ. ನಾನು ಹೇಳ್ದೆ ನನ್ನ ಮಕ್ಕಳಿಗೆ ಹೋಗ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಮ್ಗೆ ಆ ಸಭೆ ಮುಖ್ಯ, ಈ ಸಭೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬಂದೆ. ನಾವೆಲ್ಲ ಇಷ್ಟು ಕಷ್ಟಪಡ್ತಾ ಇರೋದು ನಮ್ಗೇನು SSLC ನೀವು ಫಸ್ಟ್ ಬಂದ್ಬಿಟ್ರೆ ನಮ್ಗೇನು ಗ್ರೇಡು ಸಿಗಲ್ಲ. ಗ್ರೇಡ್ ಸಿಗೋದು ನಿಮಗೆ ಒಳ್ಳೆಯದಾಗ ನಿಮ್ಮ ತಾಯಿ ತಂದೆಗೆ. ಆದ್ರೆ ಈ ಕ್ಷೇತ್ರದ ಶಾಸನಾಗಿ ನನ್ನ ಜವಾಬ್ದಾರಿ ಇದು. ಅದರಿಂದ ತಾವು ಅಷ್ಟೇ. ಒಂದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಇದ್ರು, ನಿಮಗೆ ಓದಬೇಕು ಅಂತ ಆ ಇಂಟ್ರೆಸ್ಟ್ ಇದ್ದಾಗ ಇನ್ನೂ ಡಿಸ್ಟರ್ಬ್ ಇರಬಾರ್ದು. ನಾನು ಮತ್ತೆ ನಿಮ್ಮ ಪೇರೆಂಟ್ಸ್ಗೆ ಹೇಳ್ತೀನಿ, ಕೆಲವು ಮಾತು ಹೇಳ್ಬೇಕು, ಅವ್ರಿಗೂ ಹೇಳ್ತೀನಿ, ನಿಮ್ಗೆ ಹೇಳ್ತೀನಿ, ಮಕ್ಕಳಿಗೆ ಮಾತ್ರ ಈಗ ನಾನು ಮಾತನಾಡ್ತಾ ಇರೋದು. ನಿಮ್ಗೆ ಆ ಇಂಟ್ರೆಸ್ಟ್ ಇರಬೇಕು. ತಗೊಂಡೋಗಿ ಬುಕ್ಕು, ರಜಾ ದಿವಸನೆಲ್ಲ ಮರದ ಕೆಳಗಡೆ ಕುತ್ಕೊಳ್ಳಿ, ಯಾರನ್ನೂ ಮಾತನಾಡಿಸ್ಬೇಡಿ. ಆ ಬುಕ್ ಹೆಂಗಿರ್ಬೇಕಂದ್ರೆ ಕಂಪ್ಯೂಟರ್ ಫೀಡ್ ಆದಾಗ ನಿಮ್ಮ ಮೈಂಡ್ ಫೀಡ್ ಆಗ್ಬೇಕಾಗ್ಬಿಡುತ್ತೆ. ಇಲ್ಲ ಅಂದ್ರೆ ವೇಸ್ಟ್. ನಿಮ್ಮ ತಾಯಿ ತಂದೆ ನೋಡ್ತಾ ಇದ್ದಾರೆ ಅಂತ ಸುಮ್ಮನೆ ಪೇಜ್ ತಿರುವಾಕಿದ್ರೆ ಅದರಷ್ಟು ವೇಸ್ಟ್ ಕೆಲಸ ಯಾವುದೂ ಇಲ್ಲ.
ಮತ್ತೆ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ಇದ್ದೀರಾ, ದಯವಿಟ್ಟು ಕೆಟ್ಟವ್ರ ಸಹವಾಸ ಮಾಡಕ್ ಹೋಗ್ಬೇಡಿ. ನಾನು ನಿನ್ನೆ ಮನೆಯಲ್ಲೇ ಮಾತನಾಡಿದೆ. ನಾನು ಬ್ಯಾಚುಲರ್ ಬೆಂಗಳೂರಲ್ಲಿ, ನಾನು 16 ವರ್ಷಕ್ಕೆ ಬೆಂಗಳೂರಿಗೆ ಹೋದೆ. ನನಗೆ ಅನೇಕ ಸ್ನೇಹಿತರಿದ್ದರು. ಹಿಂಗೆ ಸುಮಾರು ಸಲ ನನ್ನ ನೀನೇನಾದ್ರೂ ಏನೋ ಒಂದು ಕೆಟ್ಟ ಕೆಲಸಕ್ಕೆ ಬರಲಿಲ್ಲ, ನೀವು ಫ್ರೆಂಡ್ಶಿಪ್ಪೇ ಬೇಡ, ನೀವು ಬೇಡ, ನೀವು ಫ್ರೆಂಡ್ಶಿಪ್ಪೇ ಬೇಡ ಅಂತ ನಾನು ಹೇಳ್ತಿದ್ದೆ. ಅದಕ್ಕೆ ಈ ಸ್ಟೇಜಲ್ಲಿ ನಾನೇನಾದ್ರೂ ಕೆಟ್ಟ ಕೆಲಸ ಮಾಡಿದ್ರೆ ಇವತ್ತಿಲ್ಲಿ ಇರ್ತಾ ಇಲ್ಲ, ನಾನು ಅಲ್ಲೆಲ್ಲ ಸೆಕ್ಯೂರಿಟಿ ಕೆಲಸ ಮಾಡ್ಕೊಳ್ತಾ. ನೀವು ದಯವಿಟ್ಟು ನಿಮ್ಮ ಯಾರು ಫ್ರೆಂಡ್ಸು ಇದ್ದಾರೆ ಅವ್ರಿಗೆ ದೂರ ಇಡಿ, ಅಂದ್ರೆ ಕೆಟ್ಟ ಫ್ರೆಂಡ್ಸ್ ಒಳ್ಳೆಯವ್ರನ್ನ ಇಟ್ಕೊಳ್ರಿ, ಒಳ್ಳೆ ಮಾತುಗಳಾಡಬೇಕು. ಮತ್ತೆ ನಿಮ್ಮಲ್ಲಿ ಶಿಸ್ತು ಇರಲಿ, ಡಿಸಿಪ್ಲಿನ್ ಇರಲಿ. ನಾನು BO ಹೇಳಿದ್ರು, ನಾನು ಈ ಮಟ್ಟಕ್ಕೆ ಬಂದಿರೋದು ಎಜುಕೇಶನ್ ಶಿಕ್ಷಣದಿಂದ ಅಲ್ಲ, ಶಿಸ್ತಿಂದ ಈ ಮಟ್ಟಕ್ಕೆ ನಾನು ಬಂದಿರೋದು. ಡಿಸಿಪ್ಲಿನ್ ಮೊದಲಿಂದಲೂ ಅಷ್ಟೇ. ನಿನ್ನೆಲ್ಲ ಮಾತನಾಡುವಾಗ ಮಾತನಾಡಿದ್ರು, ಇಲ್ಲಿ ಏನ್ ಸ್ಟೂಡೆಂಟ್ಸ್ ಇದ್ರೆ ಆ ಥರ ನಾನು ಅವತ್ತು ಹಿಂಗೆ ಹೋಗ್ತಾ ಇದ್ದು ನಡ್ಕೊಂಡು, ನನ್ನ ಜೊತೆಯಲ್ಲಿ ಇಬ್ರು ಮೂರು ಜನ ಇದ್ರು. ಟೀಚರ್ ಬಂದ್ರು, ನಮಸ್ಕಾರನೇ ಹಾಕಲ್ಲ ಅವರು. ನಾನು ಆವತ್ತಿಗೆ ಡಿಸಿಪ್ಲಿನ್, ನಾನು ಅವ್ರು ಹೋಗ್ತಾ ಇದ್ದೆ ಫಸ್ಟ್ ನಾನು ನಮ್ಮ ಟೀಚರ್ ಎದುರುಗಡೆ ಬರ್ತಾ ಇದ್ದೆ, ತಲೆ ಬಗ್ಗಿಸಿ ನಮಸ್ಕಾರ ಅಂತ ಸೈಡಲ್ಲಿ ಹೋಗ್ತಾ ಇದ್ದೆ. ಅವ್ರು ಯಾರು ಆವತ್ತು ಯಾರು ಟೀಚರ್ಸ್ ರೋಪ್ ಹಾಕಿ ಅವನಿಗೆ ನಮಸ್ಕಾರ ಹಾಕೋದು ಕ್ಲಾಸಲ್ಲಿ ಅವ್ನ ಟೀಚರ್ ಇಲ್ಲೇ ಅವನಂದವನು ಇವತ್ತು ಆ ಗೌರವ ಭಕ್ತಿ ಇರಬೇಕು. ಆ ಗೌರವ ಭಕ್ತಿ ಭಯ ಇದ್ದಾಗ ಮಾತ್ರ ಒಬ್ಬ ಮನುಷ್ಯ ಮುಂದೆ ಬರಕ್ ಸಾಧ್ಯ. ನಿಮ್ಗೆ ಏನ್ ಬೇಕಂದ್ರು ಈ ಎಕ್ಸಾಮ್ಗೆ ನಿಮ್ಗೆ ಏನ್ ಸೌಕರ್ಯ ಬೇಕಂದ್ರೂ ಕೊಡಕ್ ನಾನು ಸಿದ್ಧ ಇದ್ದೀನಿ. ಎಕ್ಸಾಮ್ ಟೈಮ್ ಬಸ್ಗಳು ಬೇಕಾ ಮಾಡ್ಕೊಡಕ್ ರೆಡಿ ಇದ್ದೀನಿ. ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕಾ ಮಾಡ್ಕೊಡ್ತೀನಿ. ಈಗೆಲ್ಲ ಕ್ವಶನ್ ಪೇಪರ್ ರೆಡಿ ಮಾಡಿಕೊಟ್ಟಿದ್ದೀನಿ, ಅದನ್ನು ತಗೊಳ್ಳಿ. ನಿಮ್ಗೆ ಇನ್ನೂ ಏನಾದ್ರು ಅವಶ್ಯಕತೆ ಇದ್ರೆ, ಇನ್ನೂ ಯಾರು ವೀಕ್ ಇದ್ರೆ ನಮ್ಮ ಇಲ್ಲಿರುವಂತ ಹೆಡ್ ಮಾಸ್ಟರ್ ಕೊಟ್ಟರೆ ನಿಮ್ಮ ಹಳ್ಳಿಯಲ್ಲಿ ಯಾರಾದ್ರೂ ಒಬ್ಬ ಒಳ್ಳೆ ಎಜುಕೇಟೆಡ್ ನೋಡಿ ಆ ಎಕ್ಸಾಮ್ ಟೈಮಲ್ಲಿ ಒಂದು 15 ದಿವಸ ಟ್ಯೂಷನ್ ಹೇಳ್ಕೊಡಕ್ಕೂ ನಾನು ಪ್ರಯತ್ನ. ನನ್ನ ಉದ್ದೇಶ ನೀವು ಪಾಸ್ ಆಗಬೇಕು, ಒಳ್ಳೆ ರ್ಯಾಂಕ್ ಬರಬೇಕು. ಇನ್ನೊಂದು ವಿಚಾರ ಹೇಳ್ತೀನಿ, ನೀವು ಜಸ್ಟ್ ಪಾಸ್ ಆಗ್ತೀರಾ ಸಂತೋಷ, ಅಷ್ಟಾದ್ರೂ ನನ್ಗೆ ಖುಷಿ. ಆದರೂ ಮ್ಯಾಕ್ಸಿಮಮ್ ಮಾರ್ಕ್ಸ್ ತಗೊಳಕ್ ನೋಡಿ. ಈಗೇನಾಗಿದೆ ಇವತ್ತು ಬೆಂಗಳೂರಲ್ಲಿ BCM ಹಾಸ್ಟೆಲ್ಲಿ 90% ಮಾತ್ರ ಹಾಸ್ಟೆಲ್ ಕೊಡ್ತಾ ಇರೋದು. ನಿಮ್ಗೆ ಆಗ್ತೀರ ಅಲ್ಲಿ ಸೀಟ್ ಸಿಗಲ್ಲ. ನಿಮ್ಮ ಅಪ್ಪ ಅಮ್ಮ ನನ್ನ ಹತ್ರಕ್ಕೆ ಬರ್ತಾರೆ, ಅಣ್ಣ ನಮ್ಮ ಮಗುಗೊಂದು ಸೀಟ್ ಕೊಡ್ಸುತ್ತ. ಆದರೆ ನಿಮ್ಮ ತಾಯಿ ತಂದೆಯನ್ನು ನೀವು ತಲೆ ತಗ್ಗಿಸ್ತಾರ ಮಾಡ್ದಂಗೆ ಆಯ್ತಾಗ. ನಿಮ್ಮ ತಾಯಿ ತಂದೆ ಯಾವಾಗಲೂ ತಲೆ ಎತ್ತಿ ಮಾತನಾಡಬೇಕು, ಅದು ಮಾಡೋದು ನಿಮ್ಮ ಕೈಯಲ್ಲಿದೆ. ಅದರಿಂದ ನೀವು ದಯವಿಟ್ಟು ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಈ ಕ್ಷೇತ್ರದಲ್ಲಿ ಒಳ್ಳೆ ವಿದ್ಯಾರ್ಥಿಗಳಾಗಬೇಕು, ಗುಣಮಟ್ಟ ಇರಬೇಕು. ನೀವು 99 ತೆಗೆದು ನಿಮ್ಮ ಅಪ್ಪ ಅಮ್ಮನ ನೋಡಲಿಲ್ಲ ಅಂದ್ರೆ ಆ ಶಿಕ್ಷಣ ವೇಸ್ಟ್ ನನ್ನ ಪ್ರಕಾರ.
ಪಾಪ ಎಷ್ಟು ಕನಸು ಕಾಣಿರ್ತಾರೆ ಅವರು. ಇವತ್ತು ಇಲ್ಲಿ ಬಂದು ಎಲ್ಲೋ ಕೆಲಸ ಬಿಟ್ಟು ಯಾಕಿದ್ದಾರೆ? ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮವ್ರು ಚೆನ್ನಾಗಿರ್ಬೇಕು, ನಮ್ಮ ಮಗು ಪಾಸ್ ಆಗ್ಬೇಕು ಅಂತ ಬಂದಿರೋದು ಪಾಪ. ಯಾವಾಗಲೂ ನೀವೇನೇ ಯಾರಿಗೆ ನಮಸ್ಕಾರ ಮಾಡಿ ಬಿಡಿ, ನಿಮ್ಮ ಅಪ್ಪ ಅಮ್ಮಗೆ ಏನ್ ಜೋರ ಕಾಲು ಮುಟ್ಟಿ ಪಾದ ಪೂಜೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಮನ್ಸಲ್ಲಿ ನಮಸ್ಕಾರ ಹಾಕೊಳ್ಳಿ. ಎದ್ದ ತಕ್ಷಣ ನಮ್ಮ ತಾಯಿ ತಂದೆ ಪಾದಗಳನ್ನು ಜ್ಞಾಪಕ ಮಾಡಿಕೊಂಡು ಮನ್ಸಲ್ಲಿ ನಮಸ್ಕಾರ ಹಾಕೊಳ್ಳಿ ಸಾಕು. ಇದಾದ ಖಂಡಿತವಾಗಿ ನೀವು ಸಕ್ಸಸ್ ಆಗ್ತೀರಾ. ಈ ಏನಾದರೂ ಮಾಡಿ ಒಂದು ಈ ಎಕ್ಸಾಮಲ್ಲಿ ನೀವು ಒಳ್ಳೆ ಮಾರ್ಕ್ಸ್ ತಗೋಬೇಕು. ಏಕಾಗ್ರತೆ ಇರಲಿ, ಏಕಾಗ್ರತೆ ಖಂಡಿತವಾಗ್ಲೂ ನಿಮ್ಗಾಗುತ್ತೆ. ಬೇರೆಯವರು ಮಕ್ಕಳು ಇನ್ನೂ ಚೆನ್ನಾಗಿ ಓದ್ತಾರೆ, ನಾನು ಓದಬೇಕು ಅಂತ ಹಠ ಇರಲಿ ನಿಮ್ಮಲ್ಲಿ. ಯಾವುದೇ ಕಾರಣಕ್ಕೆ ಆ ಥರದ ಕ್ರಮಗಳು ಯಾವುದು ತಗೋಬೇಡ್ರಿ. ನಿಮ್ಗೆ ಏನೇ ಸಮಸ್ಯೆ ಇದ್ದಲ್ಲಿ ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ಒಂದು ಮಾತನ್ನು ಹೇಳುತ್ತಾ, ಹಾಗೆ ನಿಮ್ಮ ಪೇರೆಂಟ್ಸ್ ಒಂದು ಮಾತು ಹೇಳಕ್ಕೆ ಇಷ್ಟ.